ಇವತ್ತು ನಾವು ಕನಕಗಿರಿಯ ಪಟ್ಟಣದಲ್ಲಿದ್ದೇವೆ. ಸರ್ಕಾರಿ ಮಾದರಿಯ ಶಾಸಕರ ಮಾದರಿಯ ಶಾಲೆಯಲ್ಲಿ ಇವತ್ತು ನಾವು ಇದ್ದೇವೆ. ಇವತ್ತು ಈ ಶಾಲೆ ಆರಂಭವಾಗಿ ಸುಮಾರು 91 ವರ್ಷ ಆಗ್ತಾ ಬಂದಿದೆ. ಅಂದರೆ ಒಂದು ಶತಮಾನ ಕಾಣಲಿಕ್ಕೆ ಬಂದಿದೆ ಶಾಲೆ. ಈ ಶಾಲೆಯಲ್ಲಿ ಸುಮಾರು ಜನರಲ್ಲಿ ಉದ್ಯೋಗವನ್ನು ಕಲಿತು ದೊಡ್ಡ ದೊಡ್ಡ ನೌಕರಿಯಲ್ಲಿ ಮತ್ತು ಉದ್ಯೋಗದಲ್ಲಿ ಕೆಲಸ ಮಾಡ್ತಕ್ಕಂಥ ಒಂದು ಕೊಡುಗೆಯನ್ನು ಕೊಟ್ಟಿರ್ತಕ್ಕಂಥ ಶಾಲೆ. ಈ ಶಾಲೆಯಲ್ಲಿ ಸುಮಾರು 8 ಕಟ್ಟಡಗಳು ಒಂದು ಹಾಳಾಗಿರತಕ್ಕಂಥದ್ದು, ಅದನ್ನ ಈಗಾಗಲೇ ಡೆಮಾಲಿಷ್ ಮಾಡಬೇಕಂತ ಕಟ್ಟಡಗಳು. ಅದರ ಜೊತೆಗೆ 4 ಕಟ್ಟಡಗಳು ಆಗಿದೆ ಅಂತ ಹೇಳ್ತಿದ್ದಾರೆ. ಬಟ್ ಇಲ್ಲಿವರೆಗೆ ಆ ಕಟ್ಟಡಗಳು ಇನ್ನೂವರೆಗೆ ಅದಕ್ಕೊಂದು ಕಾಯಕಲ್ಪ ಕೂಡಿ ಬಂದಿಲ್ಲ. ಅಂದರೆ ಅದರ ಕಟ್ಟಡದ ಒಂದು ಬುನಾದಿ ಕೂಡ ತೋಡಿಲ್ಲ. ಅದರ ಜೊತೆಗೆ ಈ ಶಾಲೆಯಲ್ಲಿ ಪ್ರತಿ ದಿವಸ ಶಾಲೆ ರಜೆ ಆಯ್ತಂದ್ರೆ ಅಥವಾ ರಾತ್ರಿ ಆಯ್ತಂದ್ರೆ ಈ ಶಾಲೆಯಲ್ಲಿ ಅನೈತಿಕ ಚಟುವಟಿಕೆಗಳು ನಡೀತಿದೆ ಅಂತಂದ್ರೆ ಇಲ್ಲಿಯ ಪಟ್ಟಣದ ಜನ ಹೇಳ್ತಾರೆ. ಅದರ ಜೊತೆಗೆ ಇಲ್ಲಿ ಸುತ್ತಲೂ ರೈತರ ಮತ್ತು ಬೇರೆ ಬೇರೆ ವೈಯಕ್ತಿಕವಾದಂಥ ವೆಹಿಕಲ್ಸ್ಗಳನ್ನು, ಗಾಡಿಗಳಾಗಿರ್ಬೋದು, ಆಮೇಲೆ ರೈತರ ಒಂದಿಷ್ಟು ವಸ್ತು ವೆಹಿಕಲ್ಗಳಾಗಿರ್ಬೋದು, ಅವೆಲ್ಲ ನಿಲ್ಲಿಸಿರ್ತಾರೆ ಇಲ್ಲಿ. ಅಂದರೆ ಟ್ಯಾಕ್ಟ್ರಿ, ಅಂದರೆ ಒಂದು ಮಿಷನ್ ಇದು ಜೋಳ ಹಾಕ್ತಕ್ಕ ಮಿಷನ್ ಹಾಕ್ತಕ್ಕಂಥ ಮಿಷನ್ಗಳು ಇಲ್ಲಿದ್ದಾವೆ. ಅದರ ಜೊತೆಗೆ ಇಲ್ಲಿ ಇರ್ತಕ್ಕಂಥ ಒಂದು ಬಿಸಿ ಊಟದ ಕಟ್ಟಡಗಳು ಇಲ್ಲ ಅಂತಕ್ಕಂಥದ್ದು ಒಂದು 2000 ಪುಸ್ತಕಗಳು ಇರ್ತಕ್ಕಂಥ ಒಂದು ಗ್ರಂಥಾಲಯ, ಆ ಗ್ರಂಥಾಲಯದ ಪುಸ್ತಕಗಳು ಕಳ್ಳತನ ಆಗಿದೆ ಅಂತಂದು, ಮಕ್ಕಳು ಆಡ್ತಕ್ಕಂಥ ಆಟದ ವಸ್ತುಗಳು ಕಳ್ಳತನ ಆಗಿರ್ತಕ್ಕಂಥ ಆರೋಪಗಳು ಇವತ್ತು ಕೇಳಿ ಬರ್ತಾ ಇದೆ. ಅದರ ಜೊತೆಗೆ ಈ ಶಾಲೆಯಲ್ಲಿ ಒಂದೇ ಒಂದು CCTV ಇಲ್ಲ ಅಂತಕ್ಕಂಥದ್ದು ಒಂದು, ಅಂದ್ರೆ ಶಿಕ್ಷಕರಿಗೆ ಸಹ ಮಹಿಳಾ ಶಿಕ್ಷಕರಿಗೆ ಶೌಚಾಲಯ ಇಲ್ಲ, ಒಂದು CCTV ಇಲ್ಲ, CC camera ಇಲ್ಲದೆ ಇರೋದು ಕೂಡ ಇಷ್ಟೆಲ್ಲ ಒಂದು ಘಟನೆಗಳಾಗೋದಕ್ಕೆ ಕಾರಣ ಅಂತಕ್ಕಂಥದ್ದನ್ನ ಪಟ್ಟಣದ ನಾಗರಿಕರು ಆರೋಪ ಮಾಡ್ತಿದ್ದಾರೆ. ಅದರ ಬಗ್ಗೆ ಈಗ ನಾಗರಿಕರು ಏನು ಹೇಳ್ತಾರೆ ಅಂದ್ರೆ ಕೇಳೋಣ ಬನ್ನಿ.
ನನ್ನ ಫೇವರೇಟ್ ನಂದಿನಿ ಚೀಸ್.
ಈಗ ಎಲ್ಲರ ಫೇವರಿಟ್ ನಂದಿನಿ ಚೀಸ್.
ನಮ್ಮ ಹೆಸರು ನೀಲ್ಕಂಠ ಬಡಿಗರ್ ಅಂತ, ವಿದ್ಯಾರ್ಥಿ ಯುವ ಮುಖಂಡರು. ಇವತ್ತು ಕನಕಗಿರಿ ಪಟ್ಟಣದ ಶಾಸಕರ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆ MHP ಶಾಲೆ ಇವತ್ತು ಮೂಲಭೂತ ಸೌಕರ್ಯದಿಂದ ನಲುಗ್ತಾ ಇದೆ. ಇವತ್ತು ಶತಮಾನಗಳನ್ನು ಪೂರೈಸಕ್ಕೆ ಇರ್ತಕ್ಕಂಥ ಹಾದಿಯಲ್ಲಿರ್ತಕ್ಕಂಥ ಈ MHP ಶಾಲೆ ಇವತ್ತು ಸರಿಯಾದ ಶಿಕ್ಷಕರಿಲ್ಲದೆ ಮತ್ತು ಕೊಠಡಿಗಳ ಕೊರತೆಯಿಂದ ಮತ್ತು ಅಲ್ಲಿ ಮೂಲಭೂತ ಸೌಕರ್ಯ ಇಲ್ಲಾರ್ದೇ ಇವತ್ತು ಶಾಲೆ ಅನೇಕ ಸಮಸ್ಯೆಗಳಿಂದ ತುತ್ತಾಗಿದೆ. ಈ ಶಾಲೆಗೆ ಇವತ್ತು ಇಲ್ಲಿರ್ತಕ್ಕಂಥ ಎಲ್ಲ ಜನಪ್ರತಿನಿಧಿಗಳು, ಶಿಕ್ಷಣ ಪ್ರೇಮಿಗಳು ಮತ್ತು ಎಲ್ಲ ಹಳೆ ವಿದ್ಯಾರ್ಥಿಗಳು ಆ ಶಾಲೆಗೆ ನೆರವಾಗಬೇಕಾಗಿದೆ. ಇವತ್ತು ಅಂಥ ಶಾಲೆಗಳ ಇತಿಹಾಸವನ್ನು ನಾವು ಮತ್ತೆ ಉಳಿಸಬೇಕಾಗಿದೆ. ಹಾಗಾಗಿ ಇವತ್ತು MHP ಶಾಲೆ ಇವತ್ತು ಕನಕಗಿರಿ ಹೃದಯ ಭಾಗದಲ್ಲಿದ್ದು ಅಲ್ಲಿ ಅತಿ ಹೆಚ್ಚು ದಲಿತ, ಹಿಂದುಳಿದ, ಅಲ್ಪಸಂಖ್ಯಾತ ಬಡ ಮಕ್ಕಳು ಇವತ್ತು ಕಲಿತಕ್ಕಂಥ ಶಾಲೆ ಆಗಿದೆ. ಅಂಥ ಒಂದು ಶಾಲೆ ಇವತ್ತು ಸರಿಯಾದ ಶಿಕ್ಷಕರಿಲ್ಲ. ಅಲ್ಲಿ 18 ಕಾಯಂ ಶಿಕ್ಷಕರ ನೇಮಕವಾಗಬೇಕಾಗಿದೆ. ಅದರಲ್ಲಿ ಕೇವಲ 7 ಜನ ಕಾಯಂ ಶಿಕ್ಷಕರಿದ್ದು, ಐದು ಜನ ಅದು ವಿಷಯ ಬೋಧನಾ ಶಿಕ್ಷಕರಿದ್ದು, ಒಬ್ಬರು ಪಿ ಟೀಚರ್ ಮತ್ತು ಒಬ್ಬರು ಸಂಗೀತ ಶಿಕ್ಷಕರು ಕಾಯಂ ಇದ್ದಾರೆ. ಹಾಗೆ ಇನ್ನು ಉಳಿದಂಥ ಎಲ್ಲ ಅತಿಥಿ ಶಿಕ್ಷಕರಿಂದಲೇ ಕೂಡ ಇವತ್ತು ಶಾಲೆ ನಡೀತಾ ಇದೆ. ಹಾಗಾಗಿ ಅಲ್ಲಿ ಕಾಯಂ ಶಿಕ್ಷಕರ ನೇಮಕವಾಗಬೇಕಂತೇಳಿ ನಮ್ಮ ಒತ್ತಾಯ ಇದೆ. ಹಾಗೂ ಅಲ್ಲಿ ಆ ಶಾಲೆಯಲ್ಲಿ ಕೊಠಡಿಗಳ ಸಹ ಕೊರತೆ ಭಾಳ ಇದೆ. ಅದು ತುಂಬ ಹಳೆಯ ಶಾಲೆ ಆಗಿರೋದ್ರಿಂದ ಸುಮಾರು 8 ಕೊಠಡಿಗಳು ಅಲ್ಲಿ ಡೆಮೊಲಿಷ್ ಹಂತದಲ್ಲಿ ತಲುಪಿದ್ದಾವೆ. ಅವುಗಳನ್ನು ಡೆಮೊಲಿಷ್ ಮಾಡಿ ಹೊಸ ಕಟ್ಟಡಗಳನ್ನು ಪ್ರಾರಂಭ ಮಾಡಬೇಕಾಗಿದೆ. ಈ ಕಾರಣಕ್ಕಾಗಿ ಸನ್ಮಾನ್ಯ ಶಿವರಾಜ್ ತಂಗಡಗಿ ಸಾಹೇಬರು ಆ ಶಾಲೆಗೆ ಈಗ ಆಲ್ರೆಡಿ 4 ಹೊಸ ಕೊಠಡಿಗಳನ್ನು ಸ್ಯಾಂಕ್ಷನ್ ಮಾಡಿದರೆ ಅವುಗಳ ಪ್ರಾರಂಭ ಮಾಡಬೇಕಾಗಿದೆ ಬೇಗನೆ. ಮತ್ತು ಅನೇಕ ಕೊಠಡಿಗಳು ದುರಸ್ತಿ ಹಂತದಲ್ಲಿವೆ. ಆ ದುರಸ್ತಿ ಹಂತದಲ್ಲಿ ಕೂಡ ಇವತ್ತು ಕೆಲವು ದುರಸ್ತಿ ನಡೆದಿದ್ದಾವೆ, ಇನ್ನೂ ಕೆಲವು ದುರಸ್ತಿ ನಡೀಬೇಕಾಗಿದೆ. ಸನ್ಮಾನ್ಯ ಶಿವರಾಜ್ ತಂಗಡಗಿ ಸಾಹೇಬರು ಇತ್ತ ಗಮನಹರಿಸಿ ಅವುಗಳನ್ನು ಆ ಶಾಲೆಗೆ ಮರುಜೀವ ತುಂಬಬೇಕಂತೇಳಿ ನಾವು ಅವರಲ್ಲಿ ಮನವಿಯನ್ನು ಮಾಡಿಕೊಳ್ತಿದ್ದೀವಿ.
ಶೇಷಪ್ಪ ಪೂಜಾರ್ ಅಂತೇಳಿ ಪಟ್ಟಣ ಪಂಚಾಯತ್ ಸದಸ್ಯರು, ಕನಕಗಿರಿ. ಶಿಕ್ಷಕರದು ಕೂಡ ಇಲ್ಲಿ ಕೊರತೆ ಇದೆ. 18 ಶಿಕ್ಷಕರು ಬೇಕು. ಈಗ 7 ಜನ ಶಿಕ್ಷಕರು ಅದಾರ. ಆದಷ್ಟು ಅವರು ಗೆಸ್ಟ್ನ ತಗೊಂಡು ಮಾಡ್ತಾ ಇದ್ದಾರೆ. ಅವ್ರು ಯಾವಾಗ ಬರ್ತಾರೋ ಯಾವಾಗ ಹೋಗ್ತಾರೋ ಗೊತ್ತಾಗಲ್ಲ. ಭಾಳಷ್ಟು ಸಮಸ್ಯೆಗಳು ಇಲ್ಲಿ ಕಾಣ್ತಾ ಇದ್ದಾವೆ. ಮಕ್ಕಳಿಗೆ ತುಂಬ ಮೂಲಭೂತ ಸೌಕರ್ಯಗಳದಂತೂ ತುಂಬ ಕೊರತೆ ಇದೆ. ಬಿಸಿ ಊಟದ್ದು ನೋಡಿದ್ರೆ ಅದು ಬಿಸಿ ಊಟದ ರೂಮ್ ಅನ್ನಂಗೆ ಕಾಣೋದಿಲ್ಲ. ಅದರಲ್ಲಿ ಇಲಿಯೇ ಓಡಾಡ್ತವೆ, ಏನೇನೋ ಬಿದ್ದಿದ್ದಾವೆ ಅದ್ರೊಳಗೆ. ಗೋಡನ್ ರೀತಿ ಅದು ಬಿಸಿ ಊಟದ ರೂಮ್ ಆಗಿದೆ. ಇಂಥ ಒಂದು ಪರಿಸ್ಥಿತಿ ಒಳಗೆ ಶಿಕ್ಷಣಕ್ಕೆ ದೇಶದಲ್ಲಿ ಮೊದಲ ಆದ್ಯತೆ ಕೊಡಿ ಅಂತ ಎಲ್ಲರೂ ಹೇಳ್ತಾರೆ. ಆದರೆ ಇಲ್ಲಿ ಶಿಕ್ಷಣಕ್ಕೆ ಭಾಳ ಮಕ್ಕಳು ಹಿಂದುಳಿತಾ ಇದ್ದಾರೆ ಅಂತ ನಮಗೆ ಅನಿಸ್ತಾ ಇದೆ. ಇಲ್ಲಿನ ಶಾಸಕರಾಗಿರ್ಬೋದು, ಪ್ರಭಾವಿಗಳು, ರಾಜಕಾರಣಿಗಳು ಬರ್ತಾರೆ ಹೋಗ್ತಾರೆ ಅಷ್ಟೇ. ಈ ಹಿಂದೆ ಇಲ್ಲಿನ MLAಗಳು 4 ಬಿಲ್ಡಿಂಗ್ ಹಾಕಿದ್ರು. ಅದು ಬಿಟ್ಟರೆ ಇಲ್ಲಿನ ಮಿನಿಸ್ಟರ್ ಇದ್ದಾರೆ, ಅವರು ಇಲ್ಲಿವರೆಗೆ 2 ವರ್ಷ ಆಯಿತು ಬಂದಿಲ್ಲ. ಭಾಳಷ್ಟು ಮನವಿ ಕೊಟ್ಟಿದ್ದೀವಿ ನಾವು ಕೂಡ, ಬಂದಿಲ್ಲ, ಈ ಕಡೆ ಗಮನ ಹರಿಸಿಲ್ಲ. ಅವರು ಕೂಡ ಇಲ್ಲಿ ಶಿಕ್ಷಣ ಇಲಾಖೆಗಳಿಗೆ ನಾವು ಸುಮಾರು ಸಲ ಮನವಿ ಮಾಡಿದ್ದೀವಿ. ಅವರಾದ್ರೂ ಯಾವುದೇ ಥರದ ಇಲ್ಲಿ ಗಮನ ಹರಿಸಿಲ್ಲ, ಇಲ್ಲಿವರೆಗೆ ಕ್ರಮಗಳನ್ನು ತಗೊಂಡಿಲ್ಲ. ಇಲ್ಲಿ ಭಾಳ ಅಂದ್ರೆ ಭಾಳನೇ ತುಂಬ ತೊಂದರೆ ಇದೆ. ಯಾಕಂದ್ರೆ ಕಂಪೌಂಡ್ ವ್ಯವಸ್ಥೆ ಇಲ್ಲ, ಇಲ್ಲಿ ರೋಡ್ ಇದೆ, ಮಕ್ಕಳಿಗೆ ಅಡ್ಡಾಡೋಕೆ ಪ್ರತಿದಿನವೂ ತೊಂದರೆ ಆಗ್ತಾಯಿದೆ. ಈ ಗೇಟ್ ದಾಟಾದ್ರೇ ರಸ್ತೆ ಆಗಿಬಿಟ್ಟಿದೆ. ಇಲ್ಲಿ ಮುಂದ್ಗಡೆ ಹಳೆ ಬಿಲ್ಡಿಂಗ್ಗಳಿದ್ದಾವೆ, ಅವೆಲ್ಲ ಕ್ವಾರ್ಟರ್ಸ್ಗಳು ಸುಮಾರು ದಿನಗಳಿಂದ ಅವು ಹಂಗೆ ಇದ್ದಾವೆ. ಅವ್ನು ಡೆಮೊಲಿಷ್ ಮಾಡಿ ಅಂತೇಳಿ ನಾವು ಸುಮಾರು ಸಲ ಮನವಿ ಕೊಟ್ಟರು ಕೂಡ ಅವು ಡೆಮೊಲಿಷನ್ ಮಾಡಿಲ್ಲ. ಇಲ್ಲಿ ಜಾಗಗಳು ಒತ್ತುವರಿ ಆಗ್ತಾ ಇದ್ದಾವೆ. ಜಾಗಗಳು ಸುತ್ತರ್ದು ಗಾಡಿ ಬಿಡೋದು, ಅದು ಬಿಡೋದು ಎಲ್ಲ ಸಮಸ್ಯೆ ಇದೆ ಪ್ರತಿಯೊಬ್ಬರಿಗೂ. ಮಕ್ಕಳಿಗಂತೂ ಇಲ್ಲಿ ಭಾಳಷ್ಟು ಜನ ಪಾಲಕರು ಬಂದು ತಮ್ಮ ಮಕ್ಕಳ TCಯನ್ನು ಕಿತ್ಕೊಂಡು ಹೋಗ್ತಾ ಇದ್ದಾರೆ. ಇಂಥ ಒಂದು ಪರಿಸ್ಥಿತಿ ಇದೆ. ಇವತ್ತು ಇಲ್ಲಿವರೆಗೂ ಕಾಯಕಲ್ಪ ಅನ್ನೋದೇ ಇಲ್ಲ. ಇಂಥ ಒಂದು ಪರಿಸ್ಥಿತಿ ಇದೆ. ಇದಕ್ಕೆ ದಯಮಾಡಿ ಸಂಬಂಧಪಟ್ಟ ಇಲಾಖೆಯವರು ಬಂದು ಈಗಲಾದರೂ ಕ್ರಮ ವಹಿಸಿ ಈ ಶಾಲೆನ ಆದಷ್ಟು ಅಭಿವೃದ್ಧಿ ಪಡಿಸ್ಬೇಕಂತ ನಮ್ಮದೊಂದು ಮನವಿ.
ಮತ್ತೆ ಮತ್ತೆ ಸವಿಯಬೇಕೆನಿಸುವ ಮೃದುವಾದ ನಂದಿನಿ ಪನ್ನೀರ್.
ನಮ್ಮ ಹೆಸರು ಹನುಮಂತ ರೆಡ್ಡಿ ಅಂತಾರೆ. ಇಲ್ಲಿ SDMC member ಇದ್ದೀವಿ. ಈ ಶಾಲೆ, ನಾನು ಈ ಶಾಲೆಯಲ್ಲಿ ಓದಿದ್ದೀನಿ. ಇದು ಭಾಳ ಪುರಾತನ ಶಾಲೆ ಇದು. ನಾವು ಓದೋತ್ತಿನಾಗ ಒಂದು ಒಳ್ಳೆಯ ಶಿಕ್ಷಣ ಇತ್ತು, ಇಲ್ಲಿ ಒಳ್ಳೆಯ ಮೂಲ ಸೌಕರ್ಯ ಇತ್ತು, ಎಲ್ಲ ಇತ್ತು. ಈಗ ಈ ಶಾಲೆಯ ಪರಿಸ್ಥಿತಿ ಎಷ್ಟು ಕೆಟ್ಟದಿದೆ ಅಂದರೆ, ಇಲ್ಲಿ ಎಲ್ಲ ರೂಮುಗಳು ಡ್ಯಾಮೇಜ್ ಆಗ್ಯಾವ. ಆಮೇಲೆ ಇಲ್ಲಿ ಯಾವುದೇ ಒಂದು ಕಂಪೌಂಡ್ ಇಲ್ಲ. ಇಲ್ಲಿ ಒಳಗಡೆ ಗೇಟ್ ಒಂದು ಸಣ್ಣದಿದೆ, ಅದ್ರ ಮೇಲೆ ಶೆಗರಿ. ಇಲ್ಲಿ ಅನೇಕ ಶಾಲೆ ಒಳಗೆ ಆಟದ ಸಾಮಾನುಗಳು ಮತ್ತು ಪೀಠೋಪಕರಣಗಳು ಮತ್ತು ಕಂಪ್ಯೂಟ್ರು ಇವೆಲ್ಲವನ್ನು ಕಳವು ಮಾಡ್ಕೊಂಡು ಹೋಗಿದ್ದಾರೆ. ನಾವು ಎಷ್ಟು ಸತಿ ಮನವಿ ಮಾಡಿದ್ರೂ ಇಲ್ಲಿ ಇರ್ತಕ್ಕಂಥ ಹೆಡ್ ಮಾಸ್ಟರ್ ಯಾವುದೇ ಒಂದು ಸ್ಪಂದನೆ ಮಾಡ್ತಿಲ್ಲ. ಆಮೇಲೆ ಶಾಸಕರು 3 ಸತಿ ಮಿನಿಸ್ಟರ್ ಆಗಿದ್ದಾರೆ, ಅವ್ರಿಗೂ ಮನವಿ ಕೊಟ್ಟಿದ್ದೀವಿ. ಈ ಶಾಲೆ ಎಲ್ಲ 8 ಶಾಲೆಗಳು ಡ್ಯಾಮೇಜ್ ಆಗಿದ್ದಾವೆ. ಅವನ್ನೆಲ್ಲ ಪುನರ್ ಜೀವನ ಮಾಡಿ, ಪುನರ್ ಜೀರ್ಣೋದ್ಧಾರ ಮಾಡಿ ಅವನ್ನ ಮತ್ತೆ ಒಳ್ಳೆ ಅವನ್ನ ರೂಮ್ಗಳು ಮಾಡಂತಂದು ಹೇಳಿದರೆ ಯಾವುದೇ ಒಂದು ಥರ ಇಲ್ಲಿವರೆಗೂ ಯಾವುದೇ ಕೇರ್ ಮಾಡಿಲ್ಲ. ಅದಕ್ಕೆ ಈ ಸರ್ಕಾರ, ನಾವು ಸರ್ಕಾರಿ ಶಾಲೆಯನ್ನು ಒಳ್ಳೆ ರೀತಿಯಲ್ಲಿ ಇದು ಮಾಡ್ತೀವಿ ಅಂತ ಹೇಳಿ ಇವತ್ತು ಇಷ್ಟು ಬೇಜವಾಬ್ದಾರಿತನವಾಗಿ ಈ ಶಾಲೆಯನ್ನು ಮಾಡ್ತಿದ್ದಾರೆ. ಅದಕ್ಕೆ ಇವೆಲ್ಲ ಮುಂದಿರ್ತಕ್ಕಂಥ ಎಲ್ಲ ರೂಮುಗಳನ್ನು ಅವು ಡ್ಯಾಮೇಜ್ ಆಗಿದ್ದಾವೆ. ಅವನ್ನೆಲ್ಲ ಜೀರ್ಣೋದ್ಧಾರ ಮಾಡಿ ಆಮೇಲೆ CC camera ಹಾಕ್ಬೇಕಂತ ಹೇಳಿದ್ವಿ, CC ಕ್ಯಾಮ್ರಾನ ಹಾಕಿಲ್ಲ. ಅವೆಲ್ಲವನ್ನು ಒಂದು ವ್ಯವಸ್ಥಿತವಾಗಿ ಒಂದು ಜೀರ್ಣೋದ್ಧಾರ ಮಾಡಿ ಈ ಶಾಲೆಗೆ ಕಾಯಕಲ್ಪ ಕೊಡ್ಬೇಕಂತಂದೇಳಿ ನಾವು ಮನವಿ ಮಾಡ್ತೀವಿ.
ನನ್ನ ಹೆಸರು ಕೆ ಸುರೇಶ್ ಅಂತ. ನಾವು ಇದೇ ಸ್ಕೂಲಿನಲ್ಲಿ ಮೊದಲಿಂದನೂ ಅಭ್ಯಾಸ ಮಾಡ್ಕೊಂಡು ಬಂದಿದ್ದೇವೆ. ಹಾಗೂ ಇಲ್ಲಿ ಈ ಥರ ಈಗ ಕನಕಗಿರಿಯಲ್ಲಿ ಏನೈತಿ, ಈ ಸ್ಕೂಲಿನಲ್ಲಿ ಈ ಆವರಣದಲ್ಲಿ, ಶಾಲೆಯ ಆವರಣದಲ್ಲಿ ಏನೈತಿ ಅನೈತಿಕ ಚಟುವಟಿಕೆಗಳು ಮತ್ತು ಇಲ್ಲಿ ಬಿದ್ದಿರ್ತಕ್ಕಂಥ ಒಂದು ಪಾಳು ಕೊಠಡಿಗಳು ಇವೇನಿದಾವೋ ಇವನ್ನ ಅನೈತಿಕ ಚಟುವಟಿಕೆಗೆ ಅಡಗು ತಾನಾಗಿದೆ. ಇನ್ನೊಂದು ಏನು ಹೇಳ್ಬೇಕಂದ್ರೆ ಇಲ್ಲಿ ಮತ್ತು ಮಹಿಳಾ ಇದು ಶಿಕ್ಷಕರಿಗೆ ಶೌಚಾಲಯ ವ್ಯವಸ್ಥೆ ಇಲ್ಲ. ಮತ್ತು ಈ ಇಲ್ಲಿ ಒಳಗೆ ಏನೈತಿಲ್ಲ, ಶಿಥಿಲ ವ್ಯವಸ್ಥೆಯಲ್ಲಿ ಕಟ್ಟಡಗಳಿದ್ದಾವೆ. ಅದನ್ನು ಒಂದು ಇದು ಮಾಡೋಕು. ಇಲ್ಲಿ ಮತ್ತೆ ರಸ್ತೆಯಲ್ಲಿ ವಾಹನ ಸಂಚಾರ ಜಾಸ್ತಿ ಆಗಿರುತ್ತೆ, ಮಕ್ಕಳ ಓಡಾಟಕ್ಕೂ ಇರ್ತದೆ, ಕೆಲವೊಂದು ಅವಘಡ ನಡೀತಾ ಇರ್ತವೆ. ಅದ್ರ ಬಗ್ಗೆ ಇಲ್ಲಿನ ಮುಖ್ಯೋಪಾಧ್ಯಾಯರು ಅದ್ರ ಬಗ್ಗೆ ಕಾಳಜಿ ವಹಿಸ್ಬೇಕು. ಇನ್ನು ನಮ್ಮ ಸ್ನೇಹಿತರು ಹೇಳ್ದಂಗೆ ಅದು ಏನು ಎಷ್ಟೋ ಮನವಿ ಮಾಡಿದವರು ಅದ್ರ ಬಗ್ಗೆ ಯಾವುದೇ ಕಾಳಜಿ ವಹಿಸುತ್ತಿಲ್ಲ. ಇಲ್ಲಿನ ಚುನಾಯಿತ ಪ್ರತಿನಿಧಿಗಳ ಆತು, ಯಾರೇ ಆತು, ಇದನ್ನು ಒಂದು ಸಂಪೂರ್ಣ ಒಂದು ಮಾದರಿ ಸ್ಕೂಲ್ ಮಾಡೋಕೆ ನಾನು ಈ ಮೂಲಕ ತಮ್ಮಲ್ಲಿ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.